ಇದು ಮ್ಯಾಂಗೋ ಪಚ್ಚದ ಡೈರೆಕ್ಟರ್ ನೀವು.
ಎಸ್, ಸದ್ಯಕ್ಕೆ ಡೈರೆಕ್ಷನ್
ಸೊ ಹೇಳಿ ಸರ್, ಹೇಗಿದೆ ಸರ್ ಡೈರೆಕ್ಷನ್ ಜರ್ನಿ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೋ ಫಾರ್ ನಾವು ಇದುವರೆಗೂ ಏನೇನು ನಮ್ಮ ಮಟೀರಿಯಲ್ಸ್, ಕಾಂಟೆಂಟ್ ಅಥವಾ ಪೋಸ್ಟರ್ಸ್ ಏನೇನು ಬಿಟ್ಟಿದ್ದೀವಿ, ಅದಕ್ಕೆಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಟೈಟ್ಲ್ ಟೀಸರಿಂದ ಹಿಡಿದು ಆ್ಯಂಡ್ ಈಗ ನಿನ್ನೆ ರಿಲೀಸ್ ಆಗಿರೋ ಹೊಸದಬ್ಬ ಸಾಂಗ್ ತನಕ ನಮಗೆ ಸಿಕ್ಕಿರೋ ರೆಸ್ಪಾನ್ಸ್ ಎಲ್ಲ ತುಂಬ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬ ಇನ್ಸೈಟ್ಫುಲ್ ರೆಸ್ಪಾನ್ಸ್ ಇದೆ. So I very very confident about it.
Super sir, ನಿಮ್ಮೊಂಥರ ದೊಡ್ಡ ಜವಾಬ್ದಾರಿ ಅಂತಾನೆ ಹೇಳ್ಬೋದು. ಸ್ಯಾಂಡಲ್ವುಡ್ನಲ್ಲಿ ಸುದೀಪ್ ಸರ್, ಸ್ಯಾಂಡಲ್ವುಡ್ ಅಷ್ಟೇ ಅಲ್ಲ, ಹೊರಭಾಗದಲ್ಲೂ ಕೂಡ ಸುದೀಪ್ ಸರ್ ಅಂದ್ರೆ ಒಂಥರ ಹೆಮ್ಮೆ. ಅಭಿಮಾನಿ ಬಳಗಗಳು ಅವ್ರು ಏನೋ ಮಾಡಿದ್ರೆ ಏನೋ ಒಂದು ಇರುತ್ತೆ ಅಲ್ಲಿ ಮ್ಯಾಜಿಕ್ ಅನ್ನೋ ಥರ. ಇದೀಗ ಅವ್ರ ಅಕ್ಕನ ಮಗನಿಗೆ ಅವರ ಮೊದಲ ಸಿನಿಮಾಗೆ ನೀವು ಡೈರೆಕ್ಟರ್, ಆ ಖುಷಿಯನ್ನ ಹೇಳ್ಕೊಳ್ಳೋದಾದ್ರೆ ಹೇಗಿದೆ ಜವಾಬ್ದಾರಿ ನಿಮ್ ಕೈ ಸಿಕ್ಕಾಗ ಹೇಗಿತ್ತು ಅಂತ ಹೇಳಿ ಸರ್.
ಇದು ಜರ್ನಿ ಶುರುವಾಗಿದ್ದು ಆಕ್ಚುಲಿ ಮೊದಲೇ ಹೇಳಿರೋ ರೀತಿ ಒಂದು 4-5 ವರ್ಷದಿಂದ ಈ ಸ್ಕ್ರಿಪ್ಟ್ ರೆಡಿ ಆಗಿತ್ತು.
ಹ್ಮ್
ಆದರೆ ಈ ಚಿತ್ರಕ್ಕೆ ಸಂಚಿತ್ ಸಂಜೀವ್ ಈ ಚಿತ್ರದ ನಾಯಕ ನಟರಾಗಬಹುದು, ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗೆ ಐಡಿಯಾ ಕೊಟ್ಟಿದ್ದು ಗೆಳೆಯ ಗಾಲಿ ಜೋಶಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ ನಂತರ ಆ ಮೀಟಿಂಗ್ ನ ಫೆಸಿಲಿಟೇಟ್ ಮಾಡಿದ್ದು ಕಾರ್ತಿಕ್ ಮತ್ತೆ ಯೋಗಿ ಅವರು, KRP studio.
ಹ್ಮ್
ಕಥೆ ಕೇಳಿದ ತಕ್ಷಣ ಇಮಿಡಿಯೇಟ್ಲಿ ಅವರು
ಹ್ಮ್
ಒಪ್ಕೊಂಡ್ಬಿಟ್ರು, ಮಾಡೋಣ ಅಂತ ಹೇಳಿದ್ರು.
ಹ್ಮ್
ಆದ್ರೆ ಅದಾದ್ಮೇಲೆ ಆ ಜವಾಬ್ದಾರಿಯ ಅರಿವಾಗುತ್ತಲ್ಲ, ಅದು ಸ್ವಲ್ಪ ಟೈಮ್ ಆಯ್ತು.
ಹ್ಮ್ ಹ್ಮ್
ಅಂದ್ರೆ ನಿಧಾನಕ್ಕೆ ಪ್ರೊಡಕ್ಷನ್ ಮೌಂಟ್ ಆಗ್ತಾ ಹೋಯ್ತು, ನಿಧಾನಕ್ಕೆ ಜನರು ಆಡ್ ಆಗ್ತಾ ಹೋಯ್ತು, ಟೆಕ್ನಿಷಿಯನ್ಸ್ ಬರ್ತಾ ಹೋದ್ರು, ಆರ್ಟಿಸ್ಟ್ ಜಾಯ್ನ್ ಆಗ್ತಾ ಹೋದ್ರು. ಸೊ ಅದಾದ್ಮೇಲೆ ನಿಧಾನಕ್ಕೆ ಆ ಜವಾಬ್ದಾರಿಯ ಭಾರ ಏನು ಅಂತ ನಿಮ್ಗೆ ನಿಧಾನವಾಗಿ ಅರ್ಥ ಆಗ್ತಾ ಹೋಗುತ್ತೆ.
ಹ್ಮ್
ಆದ್ರೆ ಸೋಫಾರ್ ತುಂಬಾ ತುಂಬಾ ಖುಷಿ ಕೊಟ್ಟಿದೆ ಈ ಜರ್ನಿ. ಲಾಸ್ಟ್ 1-1.5 ವರ್ಷದಿಂದ ಈ ಚಿತ್ರದ ಜೊತೆಗೆ ನಾವು ಎಲ್ಲರೂ ಕೆಲಸ ಮಾಡ್ತೀವಿ.
ಹ್ಮ್
ನಾನು, ನನ್ನ ತಂಡ, ನನ್ನ ಇಡೀ ನಿರ್ದೇಶನ ತಂಡ, ನಮ್ಮ DOP sir, ನಮ್ಮ ಶೇಖರ್ ಸರ್, ಪ್ರೊಡಕ್ಷನ್ ಡಿಸೈನರ್ ವಿಶ್ವಾಸ್ ಅವರು, ಎಲ್ಲರೂ ತುಂಬಾ ಅವರ ಕೆರಿಯರ್ ಬೆಸ್ಟ್ ಕೆಲಸನ, one of the career best ಕೆಲಸನ ಇದರಲ್ಲಿ ಈ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ.
ಹ್ಮ್
ಪ್ಲಸ್ ಸಂಚಿತ್ ಅವ್ರಿಗೆ ಆಕ್ಷನ್ ಕಟ್ ಹೇಳಿದ್ದು ನಿಜವಾಗ್ಲೂ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. Because ಸಿನಿಮಾದ ಬಗ್ಗೆ ಓದ್ಕೊಂಡು ಬಂದಿದ್ದಾರೆ, ಸಿನಿಮಾದ ಬಗ್ಗೆ, ಡೈರೆಕ್ಷನ್ ಬಗ್ಗೆ, ಸ್ಕ್ರೀನ್ ಪ್ಲೇ ಬಗ್ಗೆ, ಆಕ್ಟಿಂಗ್ ಬಗ್ಗೆ ಕಲ್ತ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಸೊ ಒಂದು ಅಕಾಡೆಮಿಕಲ್ ಆಗಿರುವಂಥ ಒಂದು ಡಿಸಿಪ್ಲಿನ್ ಸಂಚಿತ್ ಅವ್ರಿಗೆ. ಅಂಡ್ ಪ್ಲಸ್ ನಾನು ನೋಟಿಸ್ ಮಾಡಿರೋ ಒಂದು ತುಂಬಾ ವಿಶೇಷವಾದ ಅಂಶ ಏನಂತಂದ್ರೆ, ಇದು ತುಂಬಾ ಜನ ಆಕ್ಟರ್ಸ್ ಅಲ್ಲಿ ನಾನು ಗಮನಿಸಿಲ್ಲ. ನಾನು ಕೆಲಸ ಮಾಡ್ತಾ ಪ್ರಾಬ್ಲಿ ಇದು ಮೊದಲನೇ ಸತಿ ನಾನು ಡೈರೆಕ್ಟ್ ಮಾಡ್ತಾ ಇದ್ದೀನಿ, ಬಟ್ ಕೆಲಸ ತುಂಬಾ ವರ್ಷದಿಂದ ಮಾಡ್ತೀನಿ. ಸಂಚಿತ್ ಅವ್ರಿಗೆ ಲೆನ್ಸಿನ ಅರಿವು ತುಂಬಾ ಚೆನ್ನಾಗಿದೆ. ನಾವು ಯಾವ ಲೆನ್ಸ್ ಅಲ್ಲಿ ಶೂಟ್ ಮಾಡ್ತಿರ್ತೀವಿ, ಆ ಲೆನ್ಸ್ ಯಾವುದು ಅಂತ ಮೊದಲು ಕೇಳ್ಬೋದು, ಯಾವ ಲೆನ್ಸ್ ಇದೆ.
ಸೊ ಆ ಲೆನ್ಸಿನ ಅರಿವಿರುತ್ತಲ್ಲ ಯಾವುದೋ ಒಬ್ಬ ನಟನಿಗೆ, ಅಂದ್ರೆ ಯಾವ ಲೆನ್ಸಿನ ಮೂಲಕ ನನ್ನನ್ನು ನೋಡ್ತಾ ಇದ್ದಾರೆ ಪ್ರೇಕ್ಷಕರು ಅನ್ನೋ ಒಂದು ಅರಿವು ಒಬ್ಬ ನಟನಿಗೆ ಯಾವಾಗ ಇರುತ್ತಲ್ಲ, ಆ ನಟರು ತುಂಬಾ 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 ಹೆಸರು ಮಾಡ್ತಾರೆ, ತುಂಬಾ ಜನರಿಗೆ ಇಷ್ಟ ಆಗ್ತಾರೆ, ಅಂಡ್ ನಿರ್ದೇಶಕರಿಗೆ ತುಂಬಾ ಇಷ್ಟ ಆಗ್ತಾರೆ, ಜನರಿಗೆ ತುಂಬಾ ಇಷ್ಟ ಆಗ್ತಾರೆ, ಅಂಡ್ ಅವ್ರನ್ನ ಶೂಟ್ ಮಾಡ್ತಿರೋ DOPಗಳಿಗೂ ತುಂಬಾ ಇಷ್ಟ ಆಗ್ತಾರೆ. Because ಅವರಿಗೆ ಯಾವ ದೂರ, ಎಷ್ಟು ದೂರದಿಂದ ಎಷ್ಟು ಇಂಟೆನ್ಸಿಟಿಯಿಂದ ನನ್ನ ಮುಖಾನ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ ಅನ್ನೋ ಅರಿವು. ಸೊ ಹಾಗಾಗಿ Sanchit Sanjeev is a very very special and he has a very very bright career and we are all praying for.